ಫಾರ್ಮ್ ಲ್ಯಾಂಡ್ ತಗೊಳ್ಳೋರಿಗೆ ದುರ್ಗಶ್ರೀ ವೆಂಚರ್ಸ್ ಇಂದ ಸುವರ್ಣ ಅವಕಾಶ. ಸಿಟಿಗೆ ತುಂಬಾ ಹತ್ರ, ನೆಲಮಂಗಲದಲ್ಲೇ ಫಾರ್ಮ್ ಲ್ಯಾಂಡ್ ತಗೋಬೇಕು ತಗೋಬೇಕಂತ ಯೋಚನೆ ಮಾಡ್ತಾ ಇದ್ದೀರಾ ಸರ್? ಬನ್ನಿ, ದುರ್ಗಶ್ರೀ ವೆಂಚರ್ಸ್ ಇವತ್ತು ನೆಲಮಂಗಲದಲ್ಲೇ ಕೊಡ್ತಾ ಇದೆ, ಅದು ಅತಿ ಕಡಿಮೆ ಬೆಲೆಯಲ್ಲಿ. ಫಾರ್ಮ್ ಲ್ಯಾಂಡ್ ಐದೂವರೆ ಗುಂಟೆ ಅನ್ನೋ ಅಷ್ಟಿಗೆ ನಿಮ್ಗೆ ಆರ್ ಸಾವಿರ ಅಡಿ ತಗೊಳ್ಳೋದಕ್ಕೆ ಕಷ್ಟ ಆಗ್ತಾ ಇದೆಯಾ? ಫ್ರೆಂಡ್ಸ್ ಒಂದ್ ಇಬ್ರು ಮೂರು ಜನ ಸೇರಿ ತಗೊಂತೀರಾ? ಬನ್ನಿ, ಅದಕ್ಕೂ ಆಪ್ಷನ್ ಇದೆ. ಫಾರ್ಮ್ ಲ್ಯಾಂಡ್ ತಗೋಬೇಕು ತಗೋಬೇಕಂತ ಯೋಚನೆ ಮಾಡ್ತಾ ಇದ್ದೀರಾ ಸರ್? ಬನ್ನಿ, ದುರ್ಗಶ್ರೀ ವೆಂಚರ್ಸ್ ಇವತ್ತು ನೆಲಮಂಗಲದಲ್ಲೇ ಕೊಡ್ತಾ ಇದೆ, ಅದು ಅತಿ ಕಡಿಮೆ ಬೆಲೆಯಲ್ಲಿ. ನಮಸ್ಕಾರ, ನಾನು ವಿಕ್ರಮ್, ದುರ್ಗಶ್ರೀ ವೆಂಚರ್ಸ್ ಇಂದ ಮಾತಾಡ್ತಾ ಇದ್ದೀನಿ. ಇವತ್ತು ಮನುಷ್ಯನ ಜೀವನ ಹೇಗಾಗಿದೆ ಅಂದ್ರೆ, ವಾರ ಎಲ್ಲ ಕೆಲಸ ಮಾಡ್ಕೊಂಡು ಈ ಟ್ರಾಫಿಕ್, ಈ ಜಂಜಾಟದಲ್ಲೇ ಒದ್ದಾಡ್ತಾ ಇರ್ತಾನೆ. ಪ್ರತಿಯೊಬ್ಬ ಮನುಷ್ಯ ಯೋಚನೆ ಮಾಡೋದು ಏನಂದ್ರೆ, ವಾರ ಎಲ್ಲ ಕೆಲಸ ಮಾಡಿ ವೀಕೆಂಡ್ ಅಲ್ಲಿ ಒಂದು ಫ್ಯಾಮಿಲಿ ಜೊತೆ ಆರಾಮಾಗಿ ಒಂದು ಫಾರ್ಮ್ ಹೌಸ್ ಕಟ್ಕೊಂಡು, ಒಂದು ಗ್ರೀನರೀಸ್ ಬೆಳೆಸ್ಕೊಂಡು, ಒಂದು ಹೂವಿನ ತೋಟ ಆಗ್ಲಿ, ಒಂದು ಹಣ್ಣಿನ ಗಿಡ ಬೆಳೆಸ್ಕೊಂಡು ಆರಾಮಾಗಿ ನಾನು ಒಂದು ಅಗ್ರಿಕಲ್ಚರ್ ತರ ಮಾಡ್ಕೊಂಡು ಇರ್ಬೋದು ಅನ್ನೋದು ಒಂದು ಆಸೆ ಇರುತ್ತೆ. ಹಾಗಾಗಿ ಇವತ್ತು ಏನಾಗಿದೆ ಅಂದ್ರೆ, ಒಂದು ಫಾರ್ಮ್ ಲ್ಯಾಂಡ್ ಕಾನ್ಸೆಪ್ಟ್ ತಗೊಳಕ್ ಹೋದ್ರೆ ನೂರಾರು ಕಿಲೋಮೀಟರ್ ಜರ್ನಿ ಮಾಡ್ಬೇಕಾಗತ್ತೆ. ಅವ್ನ್ಗೆ ಹೋಗಿ ಬರೋದೇ ಅವ್ರಿಗೆ ಹೋಗ್ ಬರೋದೇ ತುಂಬಾ ಕಷ್ಟ ಆಗತ್ತೆ. ಹಾಗಾಗಿ ಇವತ್ತು ದುರ್ಗಶ್ರೀ ವೆಂಚರ್ಸ್ ಬೆಂಗಳೂರು ತುಂಬಾ ಹತ್ತಿರದಲ್ಲಿ ನೆಲಮಂಗ ನೆಲಮಂಗಲ ಅಂತ ನೀವು ಕೇಳಿರ್ತೀರಾ. ನೆಲಮಂಗಲದಲ್ಲೇ ಒಂದು ಫಾರ್ಮ್ ಲ್ಯಾಂಡ್ ನ ಹೊಸದಾಗಿ ಲಾಂಚ್ ಮಾಡ್ತಾ ಇದೀವಿ. ಅದು ಒಂದು ಬೆಸ್ಟ್ ಪ್ರೈಸ್ ಅಲ್ಲಿ ಲಾಂಚ್ ಮಾಡ್ತಾ ಇದೀವಿ. ಟೆನ್ ಕಸ್ಟಮರ್ಸ್ಗೆ, ಯಾರು ಫಸ್ಟ್ ಬಂದು ಟೆನ್ ಕಸ್ಟಮರ್ ಬುಕಿಂಗ್ ಮಾಡ್ಕೊಂತಾರೆ ಅವ್ರಿಗೆ ಸ್ಪೆಷಲ್ ರೇಟ್ ಅಲ್ಲಿ ಒಂದು ಒಳ್ಳೆ ಪ್ರೈಸ್ ಅಲ್ಲಿ ಕೊಡ್ತಾ ಇದೀವಿ. ನೋಡಿ ಸರ್, ನೀವು ನೋಡ್ತಾ ಇರ್ಬೋದು, ಟ್ರಾಫಿಕ್ ನೋಡಿ ಹೇಗಿದೆ ಅಂತ ಬೆಂಗಳೂರಲ್ಲಿ. ಈ ಟ್ರಾಫಿಕ್ ಅಲ್ಲಿ ನೀವು ವಾರ ಎಲ್ಲ ಕೆಲಸ ಮಾಡಿ ವೀಕೆಂಡ್ ಅಲ್ಲಿ ಒಂದು ಫಾರ್ಮ್ ಲ್ಯಾಂಡ್ ಅಂತ ಕಟ್ಕೊಂಡು, ಒಂದು ಫಾರ್ಮ್ ಹೌಸ್ ಕಟ್ಕೊಂಡು, ಒಂದು ಒಳ್ಳೆ ಹಣ್ಣಿನ ಗಿಡ, ಒಂದು ಒಳ್ಳೆ ತೋಟ ಮಾಡ್ಕೊಂಡು ಹ್ಯಾಪಿಯಾಗಿ ಫ್ಯಾಮಿಲಿ ಜೊತೆ ವೀಕೆಂಡ್ ನ ಕಲೀರಿ ಅಂತ ಹೇಳ್ತಾ ಪ್ರತಿಯೊಂದು ಡೀಟೇಲ್ಸ್ ಕೊಡ್ತಾ ಲೇಔಟ್ ಕರ್ಕೊಂಡು ಹೋಗ್ತೀನಿ, ಬನ್ನಿ. ನಾವು ಇವಾಗ ಸದ್ಯಕ್ಕೆ ಪೀಣ್ಯ ಮೆಟ್ರೋ ಸ್ಟೇಷನ್ ಹತ್ರ ಇದೀವಿ. ಇಲ್ಲಿಂದ ಕೆಲವೇ ಕ್ಷಣಗಳಲ್ಲಿ ಫಾರ್ಮ್ ಲ್ಯಾಂಡ್ ಕರ್ಕೊಂಡು ಹೋಗ್ತೀನಿ, ಬನ್ನಿ. ಸರ್, ಈ ಕಡೆ ಹಿಂಗ್ ಈ ರೋಡ್ ಇದೆಯಲ್ಲ, ಇದು ನೆಲಮಂಗ್ಲಕ್ಕೆ ಹೋಗುತ್ತೆ. ಈ ಕಡೆ ನೋಡ್ತಾ ಇದ್ರಲ್ಲ ಸರ್, ಇದು ಬಂದ್ಬಿಟ್ಟು ದಾಬಾಸ್ಪೇಟೆ ತ್ಯಾಮಗುಂಡ್ಲಿಗೆ ಹೋಗುತ್ತೆ. ನೋಡಿ ಸರ್, ಇದು ಇದು ನಮ್ಮ ಲೊಕೇಶನ್. ಫಾರ್ಮ್ ಲ್ಯಾಂಡ್ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಬನ್ನಿ, ರೋಡಿಂದನೇ ನಿಮ್ಗೆ ಕನೆಕ್ಟ್ ಆಗುತ್ತೆ ತುಂಬಾ.
ಫಾರ್ಮ್ ಲ್ಯಾಂಡ್ ತಗೊಂಡು ಫಾರ್ಮ್ ಹೌಸ್ ಕಟ್ಕೊಂಡು ವಾಸ ಮಾಡ್ಬೇಕನ್ನೋದು ಏನಾದ್ರೂ ಯೋಚನೆ ಇದ್ರೆ ಇದು ಅನುಕೂಲ ಆಗಿರುವಂತ ಜಾಗ ಅಂತ ಹೇಳ್ತೀನಿ. ಯಾಕಂದ್ರೆ ಇದೆಲ್ಲ ನಮ್ದು ಹಳೆ ಲೇಔಟ್ ಇದು. ಈಗಾಗಲೇ ಮನೆ ಕನ್ಸ್ಟ್ರಕ್ಷನ್ ಮಾಡ್ಕೊಂಡು ವಾಸ ಮಾಡ್ತಾ ಇದ್ದಾರೆ. ಅದರಿಂದ ನೀವು ಏನು ಭಯ ಪಡುವಂತ ಅವಶ್ಯಕತೆ ಇಲ್ಲ. ಯಾವ್ದೋ ಕಾಡಲ್ಲಿ ಬಂದ್ಬಿಟ್ಟು ಫಾರ್ಮ್ ಲ್ಯಾಂಡ್ ಕಟ್ಕೊಂಡು, ಫಾರ್ಮ್ ಹೌಸ್ ಕಟ್ಕೊಂಡು ಹೇಗಪ್ಪ ಇರೋದು ಅಂತ. ಇಲ್ಲಿ ಆಲ್ರೆಡಿ ಸ್ಟೇ ಆಗಿರೋದ್ರಿಂದ ನೀವು ಇಮಿಡಿಯೇಟ್ ಆಗಿ ಫಾರ್ಮ್ ಹೌಸ್ ಕಟ್ಕೊಂಡು ಸ್ಟೇ ಮಾಡ್ಕೊಂಡು ಆರಾಮಾಗಿರ್ಬೋದು. ದುರ್ಗಶ್ರೀ ವೆಂಚರ್ಸ್ಗೆ ಮತ್ತೊಮ್ಮೆ ಸ್ವಾಗತ. ನಾನು ನಿಮ್ಮ ವಿಕ್ರಮ್. ಪ್ರೆಸೆಂಟ್ ಲೊಕೇಶನ್ ಅಲ್ಲಿ ಇದೀವಿ. ಜಸ್ಟ್ ಬೆಂಗಳೂರಿಂದ ನೆಲಮಂಗಲ ಬಂದು, ನೆಲಮಂಗಲಿಂದ ರೈಲ್ವೆ ಗೊಲ್ಲಹಳ್ಳಿ ಬರುತ್ತೆ. ಆ ಬಯಲಾಂಜನೇಯ ಸ್ವಾಮಿ ಟೆಂಪಲ್ ಪಕ್ಕದಲ್ಲೇ ತ್ಯಾಗದಳ್ಳಿ ಗ್ರಾಮ ಅಂತ ಬರುತ್ತೆ. ಆ ತ್ಯಾಗದಳ್ಳಿ ಗ್ರಾಮದಲ್ಲಿ ಟೆನ್ ಏಕರ್ಸ್ ಬೌಂಡ್ರಿಯಲ್ಲಿ ನಿಮ್ಗೆ ಫಾರ್ಮ್ ಲ್ಯಾಂಡ್ ನ ಲಾಂಚ್ ಮಾಡ್ತಾ ಇದೀವಿ. ಲೇಔಟ್ ನೇಮ್ ಬಂದ್ಬಿಟ್ಟು ಮಧುರಾ ಫಾರ್ಮ್ಸ್ ಅಂತ. ಇದು ಇದರಲ್ಲಿ ಫಾರ್ಮ್ ಲ್ಯಾಂಡ್ ಅನ್ನೋದು ಕಾಮನ್ ಆಗಿ ಎಲ್ಲರೂ ಮಾಡ್ತಾರೆ. ಬಟ್ ದುರ್ಗಶ್ರೀ ವೆಂಚರ್ಸ್ ಅಲ್ಲಿ ತಗೊಳ್ಳೋದ್ರಿಂದ ನಿಮ್ಗೆ ಏನೆಲ್ಲ ಅನುಕೂಲ ಆಗುತ್ತೆ, ಏನೆಲ್ಲ ಡೆವಲಪ್ಮೆಂಟ್ಸ್ ಮಾಡ್ಕೊಡ್ತೀನಿ ಅಂತ ಪ್ರತಿಯೊಂದು ತಿಳಿಸ್ಕೊಡ್ತಾ ಹೋಗ್ತಾ ಇರ್ತೀನಿ. ಈ ವಿಡಿಯೋನ ನೋಡಿ. ಫಾರ್ಮ್ ಲ್ಯಾಂಡ್ ನೀವು ನೆಲಮಂಗಲದಲ್ಲಿ ಸಾಕಷ್ಟು ಲೇಔಟ್ಸ್ ನೋಡಿದ್ರ.
ಏನ್ ಮಾಡ್ತಾ ಇದಾರೆ? ಸೈಟ್ ಮಾರ್ಕಿಂಗ್ ಆಗ್ಬಿಟ್ಟು ಐದೂವರೆ ಗುಂಟೆ ಅಂತ ಮಾಡ್ತಾ ಇದಾರೆ. ದುರ್ಗಾಶ್ರೀ ವೆಂಚರ್ಸ್ ಅಲ್ಲಿ ತಗೊಳ್ಳೋದ್ರಿಂದ ನಿಮ್ಗೆ ಏನೆಲ್ಲ ಅನುಕೂಲ ಇರುತ್ತೆ ಅಂದ್ರೆ, ಒಂದು ಕ್ಲಬ್ ಹೌಸ್, ಸ್ವಿಮ್ಮಿಂಗ್ ಪೂಲ್ ಆಗಿರ್ಬೋದು, ನಿಮ್ ಗೇಟೆಡ್ ಕಮ್ಯುನಿಟಿ ಆಗಿರ್ಬೋದು, ಸೈಟ್ ಸೈಟ್ಗೂ ಇಪ್ಪತ್ತೈದು ಹಣ್ಣಿನ ಗಿಡ ಆಗಿರ್ಬೋದು, ಮತ್ತೆ ನಿಮ್ಗೆ ಸುತ್ತಲೂ ಕಾಂಪೌಂಡ್ ಹಾಕಿ ಪ್ರತಿಯೊಂದು ಡೆವಲಪ್ಮೆಂಟ್ ಕೊಟ್ಟು ಅತಿ ಕಡಿಮೆ ಬೆಲೆಯಲ್ಲಿ ಮಾರಾಟ ಮಾಡ್ತಾ ಇದೀವಿ. ಇವತ್ತು ಜನರ ಜೀವನ ಹೇಗಾಗಿದೆ ಅಂದ್ರೆ, ಪ್ರತಿನಿತ್ಯ ಕೆಲಸ, ಫ್ಯಾಮಿಲಿ, ಅದು ಇದು. ಮಕ್ಕಳು ವೀಕೆಂಡ್ ಅಲ್ಲಿ ಎಲ್ಲಾದ್ರೂ ಹೋಗೋಣ ಅಂದ್ರೆ ತುಂಬಾ ದೂರ ಹೋಗ್ಬೇಕು. ಈಗ ಮೈಸೂರಿಗೆ ಹೋಗ್ಬೇಕಾಗತ್ತೆ, ಮಂಗಳೂರು ಹೋಗ್ಬೇಕಾಗತ್ತೆ, ಸಕಲೇಶ್ಪುರ ಹೋಗ್ಬೇಕಾಗತ್ತೆ. ಬಟ್ ಟೈಮ್ ಸಿಕ್ಕಾಪಟ್ಟೆ ತಗೊಳುತ್ತೆ. ಹಾಗಾಗಿ ದುರ್ಗಶ್ರೀ ವೆಂಚರ್ಸ್ ತುಂಬಾ ಬೆಂಗಳೂರಿಗೆ ಹತ್ತಿರದಲ್ಲಿ ಒಂದು ಫಾರ್ಮ್ ಲ್ಯಾಂಡ್ ನ ನಿಮ್ಗೆ ಅದೇ ತರ ಈಗ ಸಕಲೇಶ್ಪುರದಲ್ಲಿ ಯಾವ ತರ ಗ್ರೀನರೀಸ್ ಇರುತ್ತೆ ಅದೇ ತರ ಕಾನ್ಸೆಪ್ಟ್ ಮಾಡಿ ತುಂಬಾ ಗ್ರೀನರೀಸ್ ಮಾಡಿ ನೇಚರ್ ನೀವು ಒಂದ್ ಎರಡು ದಿವಸ ಸ್ಟೇ ಆಗೋದಕ್ಕೆ ಏನೆಲ್ಲ ಬೇಕೋ ಪ್ರತಿಯೊಂದು ಅನುಕೂಲ ಮಾಡ್ಕೊಡ್ತೀವಿ. ಹಾಗೆ ನಮ್ಮ ಇದರಲ್ಲಿ ಫಾರ್ಮ್ ಲ್ಯಾಂಡ್ ಅಲ್ಲಿ ನಿಮ್ಗೆ ಕ್ಲಬ್ ಹೌಸ್ ಆಗಿರ್ಬೋದು, ಸ್ವಿಮ್ಮಿಂಗ್ ಪೂಲ್ ಆಗಿರ್ಬೋದು, ಮತ್ತೆ ಸೈಟ್ ಸೈಟ್ಗೂ ಒಂದು ಇಪ್ಪತ್ತೈದು ತರ ಹಣ್ಣಿನ ಗಿಡ ಹಾಕಿ ತುಂಬಾ ಬ್ಯೂಟಿಫುಲ್ ಆಗಿ ಡೆವಲಪ್ಮೆಂಟ್ ಮಾಡ್ಕೊಡ್ತೀವಿ. ಅದು ಅತಿ ಕಡಿಮೆ ಬೆಲೆಯಲ್ಲಿ ನಿಮ್ ನೆಲಮಂಗಲದಿಂದ ಜಸ್ಟ್ ಎಂಟು ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ಒಂದು beautiful farm house, farm land ನ ಲಾಂಚ್ ಮಾಡ್ತಾ ಇದೀವಿ.
ಸರ್, ಇವಾಗ ಫಾರ್ಮ್ ಲ್ಯಾಂಡ್ ಅನ್ನೋದು ಕಾಮನ್ ಆಗಿ ಎಲ್ಲ ಕಂಪ್ನಿಗಳಲ್ಲೂ ಮಾಡ್ತಾ ಇದ್ದಾರೆ. ಬಟ್ ನಿಮ್ಮ ಕಂಪ್ನಿಲಿ ತಗೊಳ್ಳೋದ್ರಿಂದ ಕಸ್ಟಮರ್ಗೆ ಏನೆಲ್ಲ ಬೆನಿಫಿಟ್ಸ್ ಆಗುತ್ತೆ ಸರ್?
ಖಂಡಿತ ಸರ್. ನೋಡಿ, ಫಾರ್ಮ್ ಲ್ಯಾಂಡ್ ಅನ್ನೋದು ಎಲ್ಲಾ ಸಂಸ್ಥೆಗಳು ನೆಲಮಂಗಲದಲ್ಲಿ ಮಾಡ್ತಾ ಇದಾವೆ, ಇಲ್ಲ ಅಂತ ಖಂಡಿತ ಹೇಳ್ತಾ ಇಲ್ಲ. ಬಟ್ ಫಾರ್ಮ್ ನಿಮ್ಗೆ ಕ್ಲಬ್ ಹೌಸ್ ಕೊಡ್ತಾ ಇದಾರಾ, ನಿಮ್ ಸ್ವಿಮ್ಮಿಂಗ್ ಪೂಲ್ ಕೊಡ್ತಾ ಇದಾರಾ, ಗೇಟೆಡ್ ಕಮ್ಯುನಿಟಿ ಕೊಡ್ತಾ ಇದಾರಾ, ನಿಮ್ twenty four bar seven security ಕೊಡ್ತಾ ಇದಾರಾ, ಮತ್ತೆ ಇಪ್ಪತ್ತೈದು ತರ ಹಣ್ಣಿನ ಗಿಡ ಕೊಡ್ತಾ ಇದಾರಾ? ಆದ್ರೆ ದುರ್ಗಶ್ರೀ ವೆಂಚರ್ಸ್ ಪ್ರತಿಯೊಂದು ಕೊಡ್ತಾ ಇದೆ. ಒಂದು ಗೇಟೆಡ್ ಕಮ್ಯುನಿಟಿ ಕೊಡ್ತಾ ಇದೀವಿ, ಎಂಟ್ರೆನ್ಸ್ ಆರ್ಚ್ ಕೊಡ್ತಾ ಇದೀವಿ, ಹಾಗೆ ಕ್ಲಬ್ ಹೌಸ್ ಮತ್ತೆ ಸ್ವಿಮ್ಮಿಂಗ್ ಪೂಲ್ ಆಗಿರ್ಬೋದು, ಮತ್ತೆ ಒಂದೊಂದು ಸೈಟ್ಗೂ ಇಪ್ಪತ್ತೈದು ಹಣ್ಣಿನ ಗಿಡ ಕೊಟ್ಟು ಮತ್ತೆ ನೀಟಾಗಿ ಡೆವಲಪ್ಮೆಂಟ್ ತಾರ್ ರೋಡ್ ಆಗಿ cement road, C C roads ಆಗ್ತಾ ಇರೋದು, ಮತ್ತೆ ನಿಮ್ಗೆ ಪ್ರತಿಯೊಂದು ಡೆವಲಪ್ಮೆಂಟ್ ಮಾಡಿ ತುಂಬಾ ಕಡಿಮೆ ಪ್ರೈಸ್ ಅಲ್ಲಿ ಕೊಡ್ತಾ ಇರೋದು. ಅದರಲ್ಲಿ ಸ್ಪೆಷಲ್ ಆಗಿ ಈ ಲಾಂಚಿಂಗ್ ಆಫರ್ ಅಂದ್ಬಿಟ್ಟು ಒಂದು ಟೆನ್ ಕಸ್ಟಮರ್ಸ್ಗೆ ತುಂಬಾ ಕಡಿಮೆ ಬೆಲೆಯಲ್ಲಿ ಕೊಡ್ತೀವಿ. ಯಾರು ಫಸ್ಟ್ ಬಂದು ಟೆನ್ ಕಸ್ಟಮರ್ ಬುಕಿಂಗ್ ಮಾಡ್ಕೊಂತಾರೋ ಅವ್ರಿಗೆ ಸ್ಪೆಷಲ್ ರೇಟ್ ಕೊಡ್ತಾ ಇದ್ದೀವಿ.
ಸರ್, ಇವಾಗ ಫಾರ್ಮ್ ಲ್ಯಾಂಡ್ ಅಂದರೆ ನಾವು ಮ್ಯಾಕ್ಸಿಮಮ್ ಒಂದು ಐದೂವರೆ ಗುಂಟೆ ತಗೋಬೇಕಂತ ಇರುತ್ತೆ. ಇವಾಗ ನಾ ಕೆಲವೊಬ್ರು ಕಸ್ಟಮರ್ ಬಂದುಬಿಟ್ಟು ನಮಗೆ ಒಂದು ಎಕರೆ ಬೇಕು ಸರ್, ಅರ್ಧ ಎಕರೆ ಬೇಕಂದರೆ ಆ ಥರ ಏನಾದರೂ ಕೊಡ್ತೀರಾ ಸರ್ ನೀವು?
ಖಂಡಿತ ಆಪ್ಷನ್ ಇದೆ ಸರ್. ನಾವು ಮಿನಿಮಮ್ ಐದೂವರೆ ಗುಂಟೆಯಿಂದ ಸ್ಟಾರ್ಟ್ ಮಾಡ್ತೀವಿ. ನೀವೇನಾದ್ರೂ ಬಂದ್ಬಿಟ್ಟು ನನ್ಗೆ ಕಾಲ್ ಎಕರೆ ಬೇಕು, ಅರ್ಧ ಎಕರೆ ಬೇಕು, ಒಂದ್ ಎಕರೆ ಬೇಕಂದ್ರೆ ಖಂಡಿತ ಕೊಡ್ತೀವಿ. ಹಾಗೆ ನೀವು ಇದು ಫಾರ್ಮ್ ಲ್ಯಾಂಡ್ ಇರೋದ್ರಿಂದ ನಿಮ್ಗೆ ಸ್ಕೆಚ್ ಆಗತ್ತೆ, ಮತ್ತೆ ಖಾತೆ ಕಂದಾಯ ಎಲ್ಲಾನು ಆಗತ್ತೆ, ಡಾಕ್ಯುಮೆಂಟ್ಸ್ ಅಂತೂ ಕ್ಲಿಯರ್ ಆಗಿರುತ್ತೆ, ಯಾವುದೇ ರೀತಿ ಪ್ರಾಬ್ಲಮ್ ಇರಲ್ಲ. ಆಮೇಲೆ ಇನ್ನೊಂದೇನಂದ್ರೆ ಲೋನ್ ಸಮೇತ ಮಾಡ್ಕೊಡ್ತೀವಿ. ಎಲ್ಲ ಅನುಕೂಲ ಮಾಡಿ ನಿಮ್ಗೆ ಯಾವ ತರ ಡೈಮೆನ್ಷನ್ ಬೇಕೋ ಆ ತರ ರೆಡಿ ಮಾಡಿ ನಿಮ್ ಸ್ಕೆಚ್ ಮಾಡ್ಬಿಟ್ಟು ನಿಮ್ಗೆ ಡಿವೈಡ್ ಮಾಡಿ ಕೊಡ್ತೀವಿ. ಆಮೇಲೆ ಇನ್ನೊಂದು ಆಪ್ಷನ್ ಏನಂದ್ರೆ, ನಮ್ಮ ಇದ್ರಲ್ಲಿ ತಗೊಳ್ಳೋದ್ರಿಂದ ನಿಮ್ಮಿಂದ ಒಬ್ಬರಿಂದ ಸಾಧ್ಯ ಆಗಿಲ್ಲ, ಐದೂವರೆ ಗುಂಟೆ ನಾವು ಮ್ಯಾಕ್ಸಿಮಮ್ ಮಾಡ್ತಾ ಇದೀವಿ. ಒಬ್ಬರಿಂದ ನಿಮ್ ಬಡ್ಜೆಟ್ ಜಾಸ್ತಿ ಅಂದ್ರೆ ನೀವು ಸ್ನೇಹಿತರು ಇಬ್ಬರು ಆಗಿರ್ಬೋದು, ಮೂರ್ ಜನ ಆಗಿರ್ಬೋದು, ಖಂಡಿತ ಮಿಕ್ಸ್ ಮಾಡಿ ಮೂರ್ ಜನಕ್ಕೂ ಒಂದು ನಿಮ್ ಸ್ಕೆಚ್ ಮಾಡಿ ರಿಜಿಸ್ಟರ್ ಮಾಡಿ ಕೊಡ್ತೀವಿ.